Three. Three.
ಇಷ್ಟೇನಾ?
Ah.
ಮಗಳ ಫೇಸ್ ನೋಡಿ. Hi family, welcome back to Namrata Cooks Jiyu Tastes cooking vlog. ಇವತ್ತು ನಾನು ನನ್ನ ಮಗಳು, ಅವಳಿಗೆ ಇವತ್ತು ರಜೆ, ಸೊ ಒಂದು ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅವಳು ತುಂಬ ದಿನದಿಂದ ಹೇಳ್ತಾನೆ ಇದ್ಲು, ಮಮ್ಮಿ ಆಟಾಡೋಣ ಆಟಾಡೋಣ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾವು ಜಾಕ್ಪಾಟ್ ಗೇಮನ್ನು ಆಡಬೇಕಂತ ಇದ್ದೀವಿ. ಸೊ ಮೂರು ರೌಂಡಲ್ಲಿ ಆಡ್ತೀವಿ. ಸೊ ಯಾರು ರೌಂಡಲ್ಲಿ ಸೋಲ್ತಾರೋ ಅವರಿಗೆ ಪೌಡ್ರ್ ಹಾಕೋದು ಫೇಸಿಗೆ, ಆಯಿತಾ? ಫಸ್ಟ್ ರೌಂಡಿಗೆ ಸ್ವಲ್ಪ ಪೌಡ್ರ್ ಹಾಕೋದು. ಕಂಟಿನ್ಯೂ ಆಗಿ ಮೂರು ಸೋತ್ರೆ ಮೂರು ಪೌಡ್ರ್ ಅವ್ರಿಗೆ ಫುಲ್ ಬೀಳುತ್ತೆ. ಲಾಸ್ಟ್ ಯಾರು ಸೋಲ್ತಾರೋ ಅವ್ರಿಗೆ ಫುಲ್ ಫೇಸನ್ನು ಪೌಡ್ರ್ ಮಾಡೋದು. ಇದೇ ಚಾಲೆಂಜ್, ಓಕೆನಾ?
Okay.
Let start.
Stop.
Okay, come, will play ನಾವು.
Come, guys.
ಸ್ವಲ್ಪ ತರಲೆ ನನ್ನ ಮಗಳು. ಆ್ಯಕ್ಚುಲಿ ಮಕ್ಕಳಿಗೆ ಕಾರ್ಡ್ಸ್ ಕೊಡಬಾರ್ದು ಅಂತ ಹೇಳ್ತಾರೆ. ನಾನು ಆ್ಯಕ್ಚುಲಿ ಕಾರ್ಡ್ಸ್ ತಂದಿರೋದು ನನ್ನ ಮಗಳಿಗೆ ಮೆಮೊರಿ ಗೇಮ್ಗೋಸ್ಕರ. ಮೆಮೊರಿ ಗೇಮ್ ತುಂಬ ಚೆನ್ನಾಗಿ ಆಡ್ತಾಳೆ. So next time memory game ಆಡುವಾಗ ಒಂದು ವ್ಲಾಗ್ ಮಾಡ್ತೀನಿ, ಆಯಿತಾ? ಮಿಸ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿ ಆಡ್ತಾಳೆ. ಮನೇಲಿ ಎಲ್ಲರನ್ನೂ ಸೋಲ್ಸ್ಬಿಡ್ತಾಳೆ ಅವಳು. ಅದಕ್ಕೋಸ್ಕರನೇ ನಾವು ಈ ಕಾರ್ಡ್ಸನ್ನ ಆ್ಯಕ್ಚುಲಿ ತಂದಿರೋದು. ಬಟ್ ಅದು ಒಂದೇ ಗೇಮ್ ಬೋರ್ ಆಗುತ್ತೆ ಅಂತ ಹೇಳಿ ಜಾಕ್ಪಾಟ್ ಗೇಮನ್ನು ಕಲಿಸಿದ್ವಿ ಅವಳಿಗೆ ಆಟ ಆಡಲಿ ಅಂತ.
It was.
ಹ್ಞೂ okay, let start. Start.
Come, guys.
First ನಾ ಹಾಕದ, ನೀ ಹಾಕದ?
Well, Nini.
start. Okay, ಇನ್ನೂ ಯಾರಿಗೂ ಬೀಳ್ತಾ ಇಲ್ಲ ಕಾರ್ಡ್ಸ್. ತುಂಬ ಕೇರ್ಫುಲ್ ಆಗಿ ಆಡ್ಬೇಕು. ನನ್ನ ಮಗಳು ಚೀಟಿಂಗ್ ಮಾಡ್ತಾಳೆ ಅದಕ್ಕೆ. It's mine.
Oh my God!
ಏ no no no, it's not mine, it's not mine.
Only
Play play play.
<laughs> don't know that.
O M G, I ಯಾಕೋ ಸೋಲ್ತೀನಿ ಅನ್ನಿಸ್ತಿದೆ. ಒಂದೇ ಕಾರ್ಡ್ ಇದೆ, ನಾನು ಔಟ್ ಆಗಿಬಿಟ್ಟೆ. ಅವಳ ಹತ್ರ ಕಾರ್ಡ್ ಇದೆ, ಅವಳೇ ವಿನ್ ಆಗಿಬಿಟ್ಲು. ಏನು ಮಾಡೋದೀಗ? No, only little powder you should put, only little, ಸ್ವಲ್ಪನೇ ಹಾಕು.
Three. Three.
ಇಷ್ಟೇನಾ?
Ah.
ಸಾಕಾ? ನಾನು ಹಿಂಗೆ ಜಾಸ್ತಿ ಹಾಕ್ಬಿಡ್ತೀರ ಆಮೇಲೆ.
ಪುಟಿ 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 ಪುಟಿ.
ಆ ಓಕೆ, ನಾವು last let start second.
ಯಾರು ನಗ್ತಾರೆ?
ಹ್ಞೂ
ನಂಗೆ ಗೊತ್ತಿಲ್ಲ.
ಅವಳಿಗೆ ಎರಡು ಕಾರ್ಡ್ ಜಾಸ್ತಿ ಬಿದ್ದಿತ್ತು, ಇಲ್ಲಾಂದ್ರೂ ಒಂದೇ ಕಾರ್ಡ್ ಉಳಿತಿತ್ತು ಅವಳು. ಬಟ್ ಅವಳೇ ವಿನ್ ಆಗ್ತಿದ್ಲು, ಅದು ಬೇರೆ.
ಏ, ನನಗೆ ಸೋಲ್ಸಿದಮ್ಮ.
ನೆಕ್ಸ್ಟ್ ಗೇಮ್ ನೋಡೋಣಮ್ಮ.
ಕಮ್ ಗೈಸ್, ಈಗ ನಾನೇ ವಿನ್ ಆಗ್ತೀನಿ ನೋಡಿ.
ನೋಡೋಣ ಯಾರು ವಿನ್ ಆಗ್ತಾರೆ.
ಬಟ್
ನನ್ನಿಂದ ಸ್ಟಾರ್ಟ್ ಮಾಡ್ತೀನಿ, ಅವಾಗ ಅವಳಿಂದ ಸ್ಟಾರ್ಟ್ ಮಾಡಿದ್ದೆ. ಚೀಟಿಂಗ್ ಆಡಬಾರ್ದಲ್ವಾ?
ಚೀಟಿಂಗ್ ಮಾಡಿದ್ರೆ ಒಳಿ ಜಾಸ್ತಿ ತುಂಬ ಪೌಡರ್ ಬಿಡಲಿ.
ಅವಳೇನಾದರೂ ಸೋಲ್ಲಿ ಅವಾಗ ನೋಡಿ ಹೆಂಗೆ ಮಾಡ್ತೀನಿ. ಎಷ್ಟು ದಿನ ಆಯ್ತು ಗೊತ್ತಾ ಅವಳು ಹೇಳ್ತಾ, ಮಮ್ಮಿ ಪೌಡ್ರಿಗೆ ಮಾಡೋಣ, ಮಮ್ಮಿ ಪೌಡ್ರಿಗೆ ಮಾಡೋಣ.
ನಂದು ಜಾಸ್ತಿ ಉಳಿತು.
ಹಾಗೆ ಗಿಫ್ಟ್ ಕೊಡು. ಹ್ಞೂ ನೀನು ವಿನ್ ಆಗಿದೆಯಲ್ವಾ, ನೀನು ಸ್ಟಾರ್ಟ್ ಮಾಡು. I think two cards ಹಾಕ್ತಿದ್ಯಾ, ಹುಷಾರು. ವೇಟ್, ಹಾಕು. ಇಲ್ಲ, ಹಾಕು ಹಾಕು. ಹ್ಞೂ ಹಾಕು.
ತೆಗಿ.
ಇಲ್ಲ ಬೇಬಿಮ್ಮ, ಇಲ್ಲ ಅಮ್ಮ, ನೋಡಿ.
ನೋಡಿ.
ಹಾಂ,
I think ನಾನು
ನೋಡೋಣ ಯಾರು ವಿನ್ ಆಗ್ತಾರೆ. ಒಂದು ಕಾರ್ಡ್ ಬರ್ತಾ ಇಲ್ಲ ನೋಡಿ. Play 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 play. Soon soon put ಹಾಕ್ ಜಿಯಾನ, ಬೇಗ ಹಾಕಬೇಕು.
ಮಮ್ಮಿ.
ನೋ ಚೀಟಿಂಗ್, ಹಾಕು. ಹಾಂ, ಹಾಕು ಹಾಕು. ಯಾರಿಗೂ ಇಲ್ಲ. ಕಾರ್ಡಿದೆ ನನ್ನ ಹತ್ರ. ಸೋತಿದ್ಯಾರು? ಜಿಯಾನ. Let's powder ಹಾಕೋಣ.
mummy, ಸ್ವಲ್ಪ.
ಬಾ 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 ಬಾ, ಸ್ವಲ್ಪ ಹಾಕ್ತೀವ. ಏ, ನೋ ಚೀಟಿಂಗಾ. ಅಲ್ಲಿ ನೋಡ್ಬೇಕು ಜಿಯು, ಈ ಕಡೆ ತಿರುಗ್ಬೇಕು, ಚೀಟಿಂಗ್ ಮಾಡಬಾರ್ದು. ಸಿ ಸಿ, ಮಗಳ ಫೇಸ್ ನೋಡಿ.
ನಾನಿಂದು ಆಸೆ ಈ ಲಾಸ್ಟ್ ಗೇಮ್ ಅಮ್ಮ.
ಲಾಸ್ಟ್ ಗೇಮ್. ಹೆಂಗೆ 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 ಹೆಂಗೆ?
ಜೋಡಿ ಆಡೋದು ಜೋಡಿ.
ನೋ ಜೋಡಿ, ಒನ್ ಮೋರ್ ಗೇಮ್ ಇದೆ. ಹ್ಞೂ
ನೆಕ್ಸ್ಟ್ ಲಾಸ್ಟ್ ಗೇಮ್ ಜೋಡಿ.
ಈಗ ನೋಡೋಣ, ಈಗ ನೋಡೋಣ.
ನಾನಿಂದು
ಆ್ಯಕ್ಚುಲಿ ಜಾಕ್ಪಾಟ್ ಆಡುವಾಗ ಬರುತ್ತೆ, ಇವತ್ತೇನು ಬರ್ತಾನೆ ಇಲ್ಲಪ್ಪ ಇಬ್ಬರಿಗೂ. ಕಾರ್ಡ್ಸ್ ಎಲ್ಲ ಖಾಲಿ ಆದರೂ ಬರ್ತಾ ಇಲ್ಲ.
ಅಮ್ಮ, ಕಣ್ಣಲ್ಲಿ ನೀರು ಬರ್ತದೆ.
ಹೋಗುತ್ತೆ. ಮಮ್ಮಿ ಹಾಕ್ತೀನಿ, ತೆಗಿಬೇಡ ತೆಗಿಬೇಡ, ಮಮ್ಮಿ ಹಾಕ್ತೀನಿ.
ಇದು ಲಾಸ್ಟ್ ಗೇಮ, ಇದು ಲಾಸ್ಟ್ ಗೇಮ.
ಹ್ಞೂ
ನನ್ನ ರಸಬಾಲೆಲ್ಲ ಇತ್ತು.
ನನ್ಗೆ ಹಾಕುವಾಗ ಎಷ್ಟು ಖುಷಿ ಪಡ್ತಾಳೆ, ನಾನು ಹಾಕುವಾಗ ಹ್ಞೂ ಅಂತಾಳೆ.
ಗೈಸ್, ನೋಡಿದ್ರೆ ನನಗೆ ರಕ್ಷೆ ಆಗ್ತದೆ, ಒಳ್ಳೆ ಆಗ್ತದೆ ಅಂತ.
ಜೋರಾಗಿ ಹೇಳಬೇಕು, ಕೇಳಿಸ್ಬೇಕಲ್ಲ ಅವ್ರಿಗೆ. ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ದುಕಾನ್ ಪಚಾಸ್ ರೂಪಾಯಿ ಕಟ್ ಹೇಳಿ.
ನೀವು ಅಂತಾರೆ.
ಓಕೆ, ಸ್ಲೋ ಸ್ಲೋ. ಏನಪ್ಪ ಇದೆಯಾ?
ಎಲ್ಲಿ? ಇಲ್ಲ ತೋರ್ಸು.
ಏ ನೋ ಚೀಟಿಂಗ್ ಮಾಸಿ. ಏ ಏ
ಮಮ್ಮಿ, ನಾನು
ಏ ಏ
ನೆಕ್ಸ್ಟ್ ಬಂತು.
ಪಾಪ ಮುಖ ನೋಡಕ್ಕಾಗ್ತಿಲ್ಲ ನಮ್ಮ ಜಿಯೋದು. ಸ್ಟಾರ್ಟ್. ಏ
ಮಮ್ಮ,
ಓಕೆ ಓಕೆ ಹಾಂ ಪ್ಲೇ.
ಏನಾಯ್ತು? ನಾ ಹೇಳಿದ್ದೆ ತಾನೇ ನಂಗೆ ಬೀಳುತ್ತೆ.
ಜಿಯಾನಾಗ ಸಿಕ್ತು, ಬಟ್ ಸ್ವಲ್ಪ ಕಾಣ್ ಸಿಕ್ತು. It's okay.
Mummy, ಸ್ವಲ್ಪ
ಅವಳು ವಿನ್ನಾದ್ರೆ ಖುಷಿ, ನಾವು ವಿನ್ನಾದ್ರೆ ಹಿಂಗೆ ಅಂತಿರ್ತಾಳೆ ಮೂರೊತ್ತು.
ನಾನು ಇದು ಲಾಸ್ಟ್ ಆಮೇಲೆ ಅದೇ ಬೇಡ, ಜಾಸ್ತಿ ಪವರ್ you.
ಹ್ಞೂ ಓಕೆ, ನಾವು ಪ್ಲೇ ಪ್ಲೇ ನಾವು Slow ಆಗಿ ಹಾಕಿಮಾ, ಹಾಕಿಮಾ, ಸ್ಲೋ ಹಾಕಿ, ಸ್ಲೋ ಹಾಕಿ ಹಾಕಿ, ಬೇಗ ಬೇಗ. ಇಲ್ಲ ಮಮ್ಮಿ ಹೇಳ್ತೀನಿ ಮಾಡಿ. ಲಾಸ್ಟ್ ಗೇಮ್ ಅಲ್ವಾ, ಚೆನ್ನಾಗಿದೆ. ಟೆನ್ಷನ್ ನನಗಿಲ್ಲ, ಬಟ್ ಅವಳಿಗಿದೆ, ಅವಳಿಗೆ ವಿನ್ ಆಗಬೇಕು ಅಂತ ಹಾಕಿ.
Yes, ಮನೆ ಬಂತು, ಮನೆ ಬಂತು.
ಓಕೆ, ಪಕ್ಕ ನಾನು ಸೋಲ್ತೀನಿ ಇಷ್ಟೇ. ಅವ್ಳು ಚೀಟಿಂಗ್ ಎಕ್ಸ್ಪರ್ಟ್ ಆಗಿರ್ತಾಳೆ.
ನಂಗೆ ನಂದು ಮಮ್ಮಿ, ನಂದು ಸಾಕು.
ಹಿಂದೆ ಕೊಡ್ತೀನಮ್ಮ.
ಸುಟ್ಟು ಹೋಗುತ್ತೆ ನಂಗೆ ಅನ್ಸುತ್ತೆ.
ಹ್ಞೂ ಅವಳೇ ವಿನ್ ಆಗ್ತಾಳೆ, ಇಷ್ಟೇ ಇದೆ ನನ್ನ ಹತ್ರ ಕಾರ್ಡ್ಸ್, ಆದರೂ ಓವರ್ ಆಕ್ಟಿಂಗ್ ಮಾಡ್ತಿದ್ದಾಳೆ.
ಅದಕ್ಕೆ ನೋಡಿದ್ರೆ ನಾನು ಯಾರು ಡಾಕ್ಟರ್ ಸಿಕ್ಸ್. ಹ್ಞೂ, ನಿಂಗೆ ಅಷ್ಟೇ ಬಂತು.
It's okay, I got four cards. ಹಾಕಿ.
ನೀನು ನೀನು
ಏ ಏ ಏ ಏ take this back.
ನೀನು ಎಷ್ಟ ಸಿಕ್ತು ನನಗೆ.
Last ಒಂದು ಮಜಾ ಇದೆ, ಅವಳಿಗೂ ಸಿಗ್ತಿದೆ ನನಗೂ ಸಿಗ್ತಿದೆ.
ಇವತ್ತು ಹೋದ್ರೆ ಯಾರು ಆಗ್ತಾರೆ ಅಂತ.
ಹ್ಞೂ
ಮಷಿ
ಹಾಕು, ನೀಟಾಗಿ ಹಾಕಿ.
ಕಾಂಚನ, ಕಾಂಚನ, ಒಂದು ಕಾಂಚನ. I love you, Monica.
Monica
I love ಕಿಚಿ ಕಿಚನ.
ಮುಖ ನೋಡಿ ಅವಳು.
ಮುಖ ಮುಖ.
ಚಿನ್ನ ಬ್ಯಾಂಗಲ್ ಬಂಗಾರ ಹೇಳಿ.
ಬ್ಯಾಂಗಲ್ ಬುಗಾರಿ, ಬ್ಯಾಂಗಲ್ ಬುಗಾರಿ, ಸೈಲೆಂಟ್ ಕಡಲೆ ಹದ್ದೇಲಗು, ಫೀಲಿಂಗ್ ಚಾಕ್ಲೇಟ್ ಕಡಲೆ ಹದ್ದೇಲಗು, ಫೀಲಿಂಗ್ ಬುಗಾರಿ.
ಏನಾದ್ರು ಅರ್ಥ ಆಯ್ತಾ? ಸ್ಟಾರ್ಟ್ ಸ್ಟಾರ್ಟ್. ಹಾಂ ರೀ, ನಾಲ್ಕೇ ಕಾರ್ಡು, ನೈನ್ ನೈನ್ ಆಡೋಡು.
ಇರು.
Oh my God, only two cards ಇದೆ. ಓ, ಇದು ನನ್ನ ಗೇಮ್.
ಆ ಹಾಕಿ ಫುಲ್. ಮಾಮಿ ತೆಗಿ, ಚೀಟಿಂಗ್ ಆಡ್ಬೋದು ಮಾಮಿ.
ಅಷ್ಟು ಹಾಕ್ಬೇಡ ಪ್ಲೀಸ್ ಜಿಯಾನು, ಅಷ್ಟು ಬೇಡ.
ಅಷ್ಟು ಹಾಕ್ತೆ.
ಸ್ವಲ್ಪ ಹೆಚ್ಚು, ಸ್ವಲ್ಪ ಹೆಚ್ಚು ಪ್ಲೀಸ್, ಸ್ವಲ್ಪ ಹೆಚ್ಚು ಪ್ಲೀಸ್ ಪ್ಲೀಸ್, ಸ್ವಲ್ಪ ಹೆಚ್ಚು.
ಇಲ್ಲ. ನಾನು ಸ್ವಲ್ಪ.
ಶಾ ಹಚ್ಚಕ್ಕೂ ಬರಲ್ಲ ಅವಳಿಗೆ, ಮುಖಕ್ಕೆ ಒಗಿಬಾರ್ದು.
Happy Holi, Bobby.
ಸಾಕು. ಓ ಮೈ ಗಾಡ್, ಹೇರ್ ಎಲ್ಲ ಹೋಯ್ತು. ನನ್ನ ಫೇಸ್ ನೋಡಿ ಹೆಂಗೆ ಕಾಣ್ತಿದೆ, ಅವಳ ಫೇಸ್ ನೋಡಿ.
Good.
ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಸಾಕು ಪಾಪುಮಾ, ಸಾಕು. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ಇದೇ ಥರದ Cute cute ವ್ಲಾಗಿಗೋಸ್ಕರ
Mommy. <laughs>
ನೆಕ್ಸ್ಟ್ ವ್ಲಾಗ್ ಮಟ್ಟ ಕಾಯ್ತಾ ಇರಿ.